ವಕ್ಫ್ ಮಂಡಳಿ ವಿರುದ್ಧ ರಾಜ್ಯಾದ್ಯಂತ ವಿರೋಧ ಪಕ್ಷ, ರೈತರು ಸೇರಿದಂತೆ ಭೂವಂಚಿತರು ಹೋರಾಟ ನಡೆಸಿದ್ದಾರೆ. ಈ ಹಿಂದೆ ವಕ್ಫ್ ಮಂಡಳಿಯ ಅಧ್ಯಕ್ಷ ಜಮೀರ್ ಅಹಮದ್ ವಿರುದ್ಧ shivamogga ಶಾಸಕ ಚನ್ನಬಸಪ್ಪ ಎಚ್ಚರಿಕೆ ನೀಡಿದ್ರು. ಜಮೀರ್ ಅಹಮದ್ ಏನಾದ್ರೂ shivamogga ಕ್ಕೆ ಕಾಲಿಟ್ರೆ ಜನ ಅವರನ್ನ ಹೊಡಿತಾರೆ ಅಂತ ಹೇಳಿ ಹೇಳಿಕೆ ನೀಡಿದ್ರು. ಇದರ ಬಗ್ಗೆ ಇಂದು ಶಾಸಕ ಚನ್ನಬಸಪ್ಪ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ್ದು, ನಮ್ಮ ವೈಚಾರಿಕ ಹೋರಾಟ ನಾವು ಮಾಡೇ ಮಾಡ್ತೇವೆ, ನವೆಂಬರ್ ಇಪ್ಪತ್ತಾರರಂದು ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡೋದಾಗಿ ತಿಳಿಸಿದ್ರು. ಜಮೀರ್ಗೆ ನಾನು ಆಶ್ರಯ ಬಡಾವಣೆ ಬಗ್ಗೆ ಮಾತನಾಡಲು ನಾಲ್ಕಾರು ಬಾರಿ ಕರೆದು ಬಂದಿದ್ದೇನೆ, ಆದ್ರೆ ಆವಾಗ ಅವರು ಬಂದಿರ್ಲಿಲ್ಲ. ಈಗ ವಕ್ಫ್ ಬಗ್ಗೆ ಮಾತ್ರ shivamogga ಕ್ಕೆ ಬರಲು ಹೊರಟಿದ್ದಾರೆ ಅಂತ ಹೇಳಿ ಕಿಡಿಕಾರಿದ್ರು. ಸಚಿವ ಜಮೀರ್ ಅವರನ್ನ ಗಡಿಪಾರು ಮಾಡಬೇಕು, ಅವರೇನಾದ್ರೂ shivamogga ಕ್ಕೆ ಬಂದ್ರೆ ಹಿಂದೂ ಮುಸ್ಲಿಂ ಗಲಾಟೆ ನಡೆಯುತ್ತೆ, ರಾಜ್ಯದಲ್ಲಿ ಓಡಾಡ್ಬೇಡ ಮಗನೇ ಎನ್ನುವ ಕಾಲ ಬರುತ್ತೆ ಅಂತ ಹೇಳಿ ಮಾತನಾಡಿದ್ರು.
ನೀವು ಅಕಸ್ಮಾತ್ ಇದನ್ನು ಮುಂದುವರ್ಸೋದೇ ಆದರೆ ಬಡವರ, ರೈತರ, ದೇವಾಲಯಗಳ, ಮಠಮಂದಿರಗಳ ಈ ಜಾಗವನ್ನು ವಕ್ಫಿಗೆ ಸೇರಿಸೋದನ್ನು ಮುಂದುವರಿಸಿ ಮುಂದುವರಿಸಿದ್ದೇ ಆದರೆ ಬರೀ shivamogga ಕ್ಕೆ ಬಂದರೆ ಅಲ್ಲ, ಇಡೀ ರಾಜ್ಯದೊಳಗಡೆ ನಿಮಗೆ ಜನ ಆಟ ಆಡಿಸ್ಕೊಂಡು ಹೊಡಿತಾರೆ. ಆ ಸ್ಥಿತಿ ನಿರ್ಮಾಣ ನೀವು ಮಾಡ್ಕೊಳ್ತಿದ್ದೀರ ಅಂತ ಮಾತನ್ನು ನಾನು ಹೇಳಿದ್ದು ಹೌದು. ಈಗ ಸರ್ಕಾರ ಎಚ್ಚೆತ್ತುಕೊಂಡಿದೆ.
ಮುಂದುವರಿಸಬೇಡಿ ಅಂತೇಳಿ ರಾ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ನೀವು ಹಠ ಮಾಡಿ ಮುಂದುವರಿಸಿದ್ದೆ ಆದರೆ ಆ ಪರಿಸ್ಥಿತಿ ನೀವು ಫೇಸ್ ಮಾಡಬೇಕಾಗತ್ತೆ ಅನ್ನೋದು ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಹಾಂ, ಅದೇ ಅವರು ನಿನ್ನೆ ಒಂದು ಆರ್ಡರ್ ಕಾಪಿ ಸಿಕ್ಕಿದೆ ನಮಗೆ, ಇದನ್ನು ನಿಲ್ಲಿಸಬೇಕು, ತಡಿಬಾರ್ದು, ಅದಕ್ಕೂ ನೋಟಿಸ್ ಕೊಡಬಾರ್ದು ಅಂತೇಳಿ ರಾಜ್ಯ ಸರ್ಕಾರ ಒಂದು ನೋಟಿಸ್ ಕೊಟ್ಟಿದೆ, ಈಗ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಟ್ಟಿದೆ. ಹಾಗಾಗಿ ಅದರ ಒಂದು ಯಶಸ್ಸಿನ ಮೊದಲ ಭಾಗ ಅಂತ ಅಂದ್ಕೊಳ್ತೇನೆ ನಾನು. ಹೋರಾಟಗಳು ಮಾಡಲೇಬೇಕು ಅಂತಾದಾಗ ನಾವು ಹೋರಾಟಕ್ಕೆ ಸಿದ್ಧ, ನಾವು ಯಾವಾಗಲೂ ಕೂಡ. ನೀವು ವೈಚಾರಿಕವಾಗಿ ನಿಮ್ಮ ನಿಮ್ಮದೇ ಆದಂಥ ರೀತಿಯಲ್ಲಿ ಹೋರಾಟ ನೀವು ಮಾಡಿದ್ದೆ ಆದರೆ, ಅದನ್ನು ಮುಂದುವರಿಸಿದ್ದೆ ಆದರೆ, ನಮ್ಮದೇ ನಮ್ಮದೇ ಆದಂಥ ರೀತಿಯಲ್ಲಿ ವೈಚಾರಿಕತೆ ಹೋರಾಟ ನಮ್ಮದು ಇದ್ದೇ ಇದೆ, ನಾವು ಮಾಡೇ ಮಾಡ್ತೇವೆ.
ಅದಕ್ಕೆ ಅಧಿಸೂಚನೆ ಆಗಬೇಕು.
ಅಲ್ಲ ಸರ್, ಪಹಣಿಯಲ್ಲಿ
ಅಧಿಸೂಚನೆ ಬಂದಿದೆ.
ಅಧಿಸೂಚನೆ ಆಗಿಲ್ಲ.
ಅಲ್ಲ ಸರ್, ಪಹಣಿ ತಿದ್ದುಪಡಿ ಆಗದನ್ನಲ್ಲೇ ನೋಟಿಸ್ ಒಂದು ವಿಚಾರ.
ಅಧಿ
ಅಲ್ಲಲ್ಲ, ಅದನ್ನಲ್ಲ, ಈಗ ಅವರಿಗೆ ಆದೇಶ ಬಂದಿದೆ.
ಅಧಿಸೂಚನೆ ಆಗಿಲ್ಲ ಅಂದ್ರೆ
ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳಿಗೆ ಆ ರೀತಿಯ ಕೆಲಸಗಳು ಏನಾಗಿದೆ ಆ ಕಾಪಿ ನಿಮಗೆ ಆಮೇಲೆ ಕೊಡ್ತೇನೆ ನಾನು. ನನ್ನ ಹತ್ರ ಫೋಟೋಸ್ ಇದೆ, ಕಳಿಸ್ತೇನೆ ಆ ಫೋಟೋ.
ಅಧಿಸೂಚನೆ ಆಗಿಲ್ಲ ಅಂದ್ರೆ ಇದು ತೂಗುಗತಿ ಹೇಗೆ ಇರುತ್ತೆ ಅಂತ.
ಹಾಂ,
ಅಧಿಸೂಚನೆ ಆಗಿಲ್ಲ ಅಂದ್ರೆ ತೂಗುಗತಿ ಹೇಗೆ ಇರುತ್ತೆ ಆರ್ ಟಿ ಸಿ ಮೇಲೆ ಅಂತ.
ಅಲ್ಲ, ಮೊದಲನೇದು ಆಗದೇ ಇರೋ ಹಾಗೆ ಏನು ಮಾಡಬೇಕು, ಎಲ್ಲ ಕಡೆಗಳಲ್ಲೂ ಕೂಡ ಈ ಹೋರಾಟ ನಡೆದೇ ಇದೆ, ಅದಕ್ಕೆ ಜಾಗೃತಿ ಮೂಡಿಸೋ ಕೆಲಸ ನಾವು ಮಾಡ್ತಾ ಇದ್ದೀವಿ. ಇಪ್ಪತ್ತಾರನೇ ತಾರೀಕು ಮೋಸ್ಟ್ಲಿ ಬೆಂಗಳೂರಿನ ರಾಜ್ಯ ಮಟ್ಟದ ಒಂದು ಹೋರಾಟನೂ ಕೂಡ ನಡೀತಾ ಇದೆ. ಅದು ಬೇರೆ ಬೇರೆ ಸಂಘಟನೆಗಳೆಲ್ಲ ಒಟ್ಟಿಗೆ ಸೇರಿ ಮಾಡ್ತಾ ಇರುವಂಥದ್ದು, ಅದು ಕೂಡ ನಡೀತಾ ಇದೆ. ಯಾಕೆಂದರೆ ಹಿಂದೂ ಸಮಾಜದ ದೇವಾಲಯಗಳು, ಹಿಂದೂ ಸಮಾಜದ ರೈತ ಬಂಧುಗಳು, ಮುಸಲ್ಮಾನ್ ಬಂಧುಗಳಲ್ಲೇ ಅನೇಕ ರೈತರಿದ್ದಾರೆ. ಅವರಿಗೆ ರೈತ ಅಷ್ಟೇ, ಅವ್ರಿಗೆ ಅವ್ರಿಗೆ ಧರ್ಮ ಏನಿಲ್ಲ, ಅವರಿಗೂ ತೊಂದರೆ ಮಾಡಿರುವಂಥ ಈ ಜಮೀರ್ ಅಹಮದ್. ಈ ಥರದ ಪರಿಸ್ಥಿತಿ ಬಂದಾಗ, ಯಾಕೆಂದರೆ ಊರಿಗೂರೇ ನಂಗೆ ಇನ್ನೊಂದು ಸುದ್ದಿ ಬಂದಿತ್ತು, ಅದು ಸತ್ಯ ಅಲ್ಲ ಅಂತ ಅಂದ್ಕೊಂಡಿದ್ದೀನಿ. ಬ್ರಿಡ್ಜಿಂದ ಬ್ರಿಡ್ಜು ಹಳೆ shivamogga ಏನಿದೆ ಅದಷ್ಟನ್ನು ಕೂಡ ಕೂಡ್ಲಿಯ ನಮ್ಮ ಒಂದು ಅಕ್ಷೋಭ್ಯ ತೀರ್ಥ ಮಠ ಇದೆ ಇಲ್ಲಿ ಬಿ ಬಿ ಸ್ಟ್ರೀಟಲ್ಲಿ, ಅದಕ್ಕೆ ಇದು ವಕ್ಫ್ ಆಸ್ತಿ ಅಂತೇಳಿ ಅನೌನ್ಸ್ ಮಾಡಬೇಕು ಅಂತ ನಿರ್ಣಯ ಆಗಿದೆ. ಹಾಗಾಗಿ ಇದ್ರ ಬಗ್ಗೆ ನೀವು ಮುಂಚೆ ಗಮನಕ್ಕೆ ತರ್ತಾ ಇದೆ ಅಂತೇಳಿ ಪ್ರಮುಖರಿಗೆ ಒಬ್ರಿಗೆ ತಿಳಿಸಿದ್ದಾರೆ. ಯಾರು ಎಂಡೋಮೆಂಟ್ ಕಮಿಷನ್ ಮೂಲಕ ಅಲ್ಲಿಯ ಇದ್ರವರು ಈ ಥರದ ಮಾಡಲಿಕ್ಕೆ ಹೊರಟಿದ್ದು ಹೌದು ಅವರು, ಆದರೆ ಅದು ಯಾವುದೇ ಕಾರಣಕ್ಕೂ ನಡೀಲಿಕ್ಕೆ ಬಿಡಲ್ಲ. ನೀವು ಇದನ್ನು ಮುಂದುವರ್ಸ್ಕೊಂಡೇ shivamogga ಕ್ಕೆ ಬಂದರೆ ನಾವು ಅದಕ್ಕೆ ದೊಡ್ಡ ಪ್ರತಿಭಟನೆ ನೀವು ಇವತ್ತು ಕೂಡ ನೀವು ಬಂದರೆ ನಮಗೇನು ಇದಿಲ್ಲ. ನೀವು ಬರಬೇಕಾಗಿತ್ತು, ನಾನು ಕರೆದು ಬಂದಿದ್ದೇನೆ, ಮೂರು ನಾಲ್ಕು ಬಾರಿ ನಿಮಗೆ ಕರೆದು ಬಂದಿದ್ದೇನೆ ಜಮೀರ್, ಇದಕ್ಕೆಲ್ಲ ನೀವು ಬರಬೇಕಾಗಿರೋದು. ನಮ್ಮ ಆಶ್ರಯ ಬಡಾವಣೆಯಲ್ಲಿರುವಂಥ ಬಡವರಿಗೆ ಬೇಕಾಗಿರೋಂಥ ಸಮಸ್ಯೆಗಳೇನಿದೆ ಅದನ್ನು ಪರಿಹಾರ ಮಾಡಿ ಅಂತೇಳಿ ನಾಲ್ಕು ಬಾರಿ ಬೆಂಗಳೂರಿನಲ್ಲಿ ಮೀಟಿಂಗನ್ನು ಮಾಡಿ shivamogga ಕ್ಕೆ ಬನ್ನಿ ಅಂತ ಕರೆದು ಬಂದಿದ್ದೇವೆ. ಅದಕ್ಕೆ ನಿಮಗೆ ಪುರ್ಸೊತ್ತಿಲ್ಲ, ವಕ್ಫಾಸಿ ಸೇರ್ಸೋಕ್ಕೋಸ್ಕರ shivamogga ಕ್ಕೆ ಬರ್ತೀರಾ ನೀವು? ಇದ್ರ ಬಗ್ಗೆ ನಮ್ಮದು ಭಾಳ ಜಿಜ್ಞಾಸೆ ಇರುವಂಥದ್ದು, ಬಿಗಿಯಾದಂಥ ಹೋರಾಟ ಈ ಈ ಈ ಕಾರಣಕ್ಕೋಸ್ಕರ ನಾವು ಮಾಡ್ತಾ ಇರುವಂಥದ್ದು. ವಕ್ಫಿನ ಬಗ್ಗೆ ಬರ್ತೀರಿ, ಆಶ್ರಯ ಬಡವ್ರ ಬಗ್ಗೆ ಯಾರು ಕೇಳೋರು?
ನಾಲ್ಕು ಬಾರಿ ನಿಮ್ಮ ಜೊತೆ ಮೀಟಿಂಗ್ ಮಾಡಿದ್ದೇನೆ ನಾನು, ಅಧಿಕಾರಿಗಳನ್ನ ಕಳಿಸ್ಕೊಟ್ರಿ, ಒಂದು ಇಂಚ್ ಮುಂದಕ್ಕೆ ಹೋದ್ರ ನೀವು? ಅದಕ್ಕೆ ಎಲ್ಲ ಸಂಗತಿಗಳನ್ನ ಗಮನದಲ್ಲಿ ಇಟ್ಕೊಂಡು ಹೋರಾಟವನ್ನು ನಾವು ರೂಪಿಸ್ತೇವೆ. ಹಾಗಾಗಿ ಯಾರನ್ನೂ ತಡಿಲಿಕ್ಕಾಗಲ್ಲ. ಇವರು ನಿಜವಾಗ್ಲೂ ಗಡಿಪಾರು ಮಾಡ್ಬೇಕಾದ್ರೆ ಇದು ಜಮೀರಿಗೇನೆ. ಯಾಕೆಂದರೆ ಅವ್ರು ಬಂದರು ಅಂತ ಹೇಳಿದ್ರೆ ಹಿಂದೂ ಮುಸ್ಲಿಂ ಗಲಾಟೆ ಆಗೋ, ಕೋಮು ಗಲಭೆ ಆಗುವಂಥ ಸ್ಥಿತಿ ನಿರ್ಮಾಣ ಮಾಡ್ತಾರೆ ಅವರು. ಅದೇ ರೀತಿ ಮಾತಾಡೋದವರು. ಅವರಿಗೆ ಇವತ್ತು ಮಾಡ್ಬೇಕಾದಂಥ ಕೆಲಸ ಏನು ಅಂತ ಹೇಳಿದ್ರೆ ಗಡಿಪಾರು ಅವ್ರಿಗೆ ಮಾಡಬೇಕಾಗಿರೋದು. ಈ ರಾಜ್ಯದಲ್ಲಿ ಓಡಾಡಬೇಡ ಮಗನೇ ನೀನು ಅಂತ ಹೇಳಬೇಕಾಗತ್ತೆ ಅವರಿಗೆ, ಹೇಳಬೇಕಾಗತ್ತೆ. ಜಗದೀಶ್ ಕಾರಂತರಿಗೆಲ್ಲ ನೀವು ಹೊರಗಡೆ ಇರೋ ಅಂತ ಹೇಳಬೇಕಾಗಿರೋದು. ಹೇಳ್ತಾ ಹೋದ್ರೆ ಹತ್ತಾರು ಸಂಗತಿ ಹೇಳ್ಬೋದು ನಾನು.